ಫಿಫ್ಟಿ ಪರ್ಸೆಂಟ್ ಹೆಣ್ಮಕ್ಳೇ ಈಗಿದ್ದಾರೆ. ಎಲ್ಲ ಕೂಡ ಒಳ್ಳೆ ಇದ್ದಾರೆ, ಒಳ್ಳೆ ಪ್ರೊಫೆಷನ್ ತೆಗೆದುಕೊಳ್ತಾ ಇದ್ದಾರೆ, ಬಹಳ ಇರೋದ್ರಲ್ಲಿ ಬಹಳ ಶಿಸ್ತಿನಿಂದ ಎಜುಕೇಶನ್ ಮಾಡ್ತಾ ಇದ್ದಾರೆ. ಬಟ್ ಹಿಂದೆ ಹಂಗಿರ್ಲಿಲ್ಲ. ಈಗ ನನಗೂ ಕೂಡ ನಾನು School ಇದ್ದಾಗ ನಮ್ಮ ಗೋಪಾಲಕೃಷ್ಣ ಎನ್ ಪಿ ಎಸ್ ಅವರು ನನಗೂ ದೊಣ್ಣೆಲಿ ಹಾಕೊಂಡು ಬಡಿತಾ ಇದ್ರು, ಕಿವಿ ಹಿಂಡ್ತಾ ಇದ್ರು. ಆ ಕಲ್ಲಾಗಿ ಇಟ್ಕೊಂಡ್ಬಿಡ್ತಾ ಇದ್ರು, ಕಿವಿಲಿ ಎರಡು ಕಲ್ಲು ಇಟ್ಬಿಟ್ಟು ಹಿಂಗೆ ಹಿಂಗೆ ಇಡ್ತಾ ಇದ್ರು. ನನ್ಗೆ ಪ್ರಾಣ ಹೋದಂಗ ಆಗೋದು. ನೀ ಇದನ್ನ ನೀ ಇದನ್ನ ಈ ಮಂಡಿಲಿ ಈ ನಿಲ್ ಡೌನ್ ಮಾಡ್ತಾ ಇದ್ರು. ಈಗ ಕಾಲ ಎಲ್ಲ ಹೊಂಟೋಯ್ತು. ಚಂದ್ರಶೇಖರ್ ಆ ಈಗ ನೋ ಮ್ಯಾನ್ ಎಲ್ಲ ಬೈಯಂಗೂ ಇಲ್ಲ. ಹಿಂದೆ ಹಿಂದೆ ಎಲ್ಲ ತ್ರೇತದೊಳ್ ಗುರುವು ಶಿಷ್ಯಂಗೆ ಜಂಗಿಸಿ ವಿದ್ಯೆ ಕಲಿಸಿ ಮಹಾಪ್ರಸಾದವೆಂದ, ದ್ವಾಪರದೊಳ್ ಗುರು ಶಿಷ್ಯಂಗೆ ದಂಡಿಸಿ ವಿದ್ಯೆ ಕಲಿಸಿ ಮಹಾಪ್ರಸಾದವೆಂದ, ಆದ್ರೆ ಕಲಿಯುಗದೊಳ್ ಗುರುವು ಶಿಷ್ಯಂಗೆ ವಂದಿಸಿ ವಿದ್ಯೆ ಕಲಿಸಿ ಮಹಾಪ್ರಸಾದವೆಂದ. ಹಾಗೆ ಇಟ್ಕೊಂಡು ಚೆನ್ನಾಗಿ ಜಚ್ಚ ಇರಂತೆ ತ್ರೇತ ಕಾಲದಲ್ಲಿ, ಏ ಕಲಿ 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 ಅಂತ ಇಟ್ಕೊಂಡು ಹೊಡಿತಾ ಇದ್ರಂತೆ ಆರಾಧ್ಯರೆ ಆ ಕಾಲದಲ್ಲಿ. ಆಮೇಲೆ ದ್ವಾಪರ ಕಾಲದಲ್ಲಿ ಸ್ವಲ್ಪ ನಮ್ ನಮ್ ಒಂದ್ ವಂದಿಸ್ತಿದ್ರಂತೆ, ಏ ಕಲ್ತ್ಕೊಳ್ಳೋ ನನಗೆ ಈಗ ಕೊಡ್ತಾ ಬಂತ ಹೇಳ್ತೀವಿ. ಈಗ ಶಿಕ್ಷಣ ಗುರುನೇ ಈಗ ಶಿಷ್ಯಂಗೆಲ್ಲ ನನ್ಗೆ ಸಂಬಳ ಕೊಡ್ತಾರಪ್ಪ, ಐವತ್ ಸಾವಿರ ಎಪ್ಪತ್ ಸಾವಿರ ಕೊಡ್ತಾರೆ, ನನ್ ಸಂಬಳಕ್ಕಾರ ನೀನ್ ನಾ ಕಲ್ತ್ಕೊಳ್ಳೋ ಅಂತ ಅಂದ್ಬಿಟ್ಟು ಅವನೇ ಕೈ ಮುಗಿದು ಕೇಳ್ಕೊಂಡು ಯಾರಿಗೂ ಹೊಡೆಯಂಗಿಲ್ಲ, ಅನ್ನಂಗಿಲ್ಲ, ಮಾಡಂಗಿಲ್ಲ. ನನ್ನ ಮಗಳು ಹೇಳ್ತಾಳೆ, ಏನ್ ಮೊನ್ನೆ ಯಾರೋ ಒಂದ್ ಚಿಕ್ಕ ಆರ್ ಟಿ I ಮಗಳು ಸೇರಿತ್ತಂತೆ. ಸೇರಿದ ತಕ್ಷಣ ಕೊನೆಗೆ ಏನೋ ತಾಯಿ ಬೈದ್ಬಿಟ್ಟಿದ್ದಾಳೆ, ನೀನು ಸರಿಯಾಗಿ ಓದಿಲ್ಲ, ನೀನು ಹಂಗೆ ಹೆಂಗೆ, ನೀನು ಬಿಟ್ಟೋಗ್ ಮನೆ, ನನಗೆ ಬರಬೇಡ ನೀನು ಅಂತ ಅನ್ನೋದು. ಈಗ ಮೂರು ಗಂಟೆ ನಾಲ್ಕು ಗಂಟೆ ಆದ್ರೂ ಹೋಗೇ ಇಲ್ವಂತೆ ವಾಪಸ್ ಮನೆ. ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಕೊನೆಗೆಲ್ಲ ಮಗು ಹಿಡ್ಕೊಂಡು ಬಂದ್ರೆ ಆ ತಾಯಿ ಮಗು ಕೇಳ್ತಾನೆ, ನೀನು ಮನೆ ಬಿಟ್ಟು ಹೋಗೋದಲ್ಲ, ನಾನು ಹೊಂಟೋದೆ ಅಂತ. ಸೊ ಪೇರೆಂಟ್ಸ್ಗೂ ಕೂಡ ಬಹಳ ದೊಡ್ಡ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಆಮೇಲೆ ಈಗ ಫೋನ್ಗಳು ಬಂದ್ಬಿಟ್ಟ ಮೇಲೆ, ಈ ಕಂಪ್ಯೂಟರ್ಸ್ ಬಂದ್ಮೇಲೆ, ಈಗೆಲ್ಲ ಬಂದ್ಮೇಲೆ ಎಲ್ಲ ಬಹಳ ದೊಡ್ಡ ಆಕ್ಟಿವಿಟೀಸ್ಗೆ ಎಷ್ಟು ಒಳ್ಳೇದಿದೆಯೋ ಅಷ್ಟು ಮಿಸ್ಇನ್ಫಾರ್ಮೇಶನ್ನು, ಮಿಸ್ ವಿಚಾರಗಳು ಬಹಳ ಕೂಡ ದೊಡ್ಡ ಪ್ರಾಬ್ಲಮ್ ಆಗಿದೆ. ಅದರಿಂದ ನಮ್ಮ ಟೀಚರ್ಸ್ಗೂ ಕೂಡ ಈಗ ದೊಡ್ಡ ಚಾಲೆಂಜಿಂಗ್. ಬಟ್ ಕರ್ನಾಟಕದಲ್ಲಿ ಮತ್ತು ಸೌತ್ ಇಂಡಿಯಾಲಿ ವಿಶೇಷವಾಗಿ ಕೇರಳ ಇರ್ಬೋದು, ತಮಿಳುನಾಡು ಇರ್ಬೋದು, ಕರ್ನಾಟಕ ಇರ್ಬೋದು, ಸ್ವಲ್ಪ ಆಂಧ್ರ, ಹಳೆ ಆಂಧ್ರ ಎಲ್ಲ ಸೇರಿ ನಮ್ಮಲ್ಲಿ ಇರುವಂಥ ಕ್ವಾಲಿಟಿ ಎಜುಕೇಶನ್ ಇರೋದ್ರಲ್ಲಿ ಸ್ವಲ್ಪ ಪರವಾಗಿದೆ. ಇವತ್ತು ಬೆಂಗಳೂರಿನಲ್ಲಿ ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆದಿದ್ದೀವಿ, ಇಷ್ಟು ದೊಡ್ಡ ಈಗ I T profession ಇಪ್ಪತ್ತೈದು ಲಕ್ಷ ಜನ ಇದ್ದಾರೆ, ಕ್ಯಾಲಿಫೋರ್ನಿಯಾದಲ್ಲಿ ಇಪ್ಪತ್ತ್ಮೂರು ಲಕ್ಷ ಜನ ಇದ್ದಾರೆ, ಬೆಂಗಳೂರಲ್ಲಿ ಇಪ್ಪತ್ತೈದು ಲಕ್ಷ I T engineers ಇದ್ದಾರೆ. ಅದಕ್ಕೆ ನಮ್ದೆಲ್ಲದಕ್ಕೂ ಸ್ಟಾರ್ಟಪ್ ಸಿಟಿ ಎಲ್ಲ I T B T ಎಲ್ಲ ಕೂಡ ನಾವು ಬಹಳ ಪ್ರಸಿದ್ಧವಾಗಿದೆ. ಎಲ್ಲ ವಿಶ್ವದ ಎಲ್ಲ ನಾಯಕರುಗಳೆಲ್ಲ ಕೂಡ ಇವತ್ತು ಬೆಂಗಳೂರಿಗೆ ಬರ್ತಾ ಇದ್ದಾರೆ. ವಿಶ್ವದ ನಾಯಕರೆಲ್ಲ ಫಸ್ಟ್ ಬೆಂಗಳೂರು ಬರ್ತಾ ಇದ್ದಾರೆ, ಇಲ್ಲೆಲ್ಲ ಆಗ್ತಾ ಇದೆ. ಇಷ್ಟು ದೊಡ್ಡ ಬೆಳೀತಾ ಇದೆ. ಒಂದು ಕೋಟಿ ನಲವತ್ತು ಲಕ್ಷ ಜನಸಂಖ್ಯೆ ಇದೆ. ಎಪ್ಪತ್ತು ಲಕ್ಷ ಜನ ದಿನ ಹೊರಗಡೆಯಿಂದ ಬೆಂಗಳೂರಿಗೆ ಬಂದು ಇಲ್ಲಿ ಕೆಲಸ ಮಾಡ್ಬಿಟ್ಟು ಹೋಗ್ತಾ ಇದ್ದಾರೆ. ಹೆಚ್ಚು ಕಮ್ಮಿ ಎರಡು ಲಕ್ಷ ಜನರಿಗೆ ನಾವು ಅವ್ರ ಕಸ, ಅವ್ರ ಗಾಡಿ, ಅವ್ರ ಮತ್ತೊಂದು ಗುತ್ತನ್ನೆಲ್ಲ ಕೂಡ ನೋಡಬೇಕಾಗಿದೆ. ಬಟ್ ಇವತ್ತು ಯಾಕೆ ಇಷ್ಟು ಬೆಂಗಳೂರು ಬೆಳೀತು ಅಂತಂದ್ರೆ, ಅವತ್ತು ಮಹಾರಾಜರ ಕಾಲದಿಂದ ಹಿಡಿದು ಯಾವುದೇ ಸರ್ಕಾರ ಇರಲಿ, ನಾನು ಕಾಂಗ್ರೆಸ್ ಸರ್ಕಾರ ಮತ್ತೊಂದು ಸರ್ಕಾರ ಅಂತ ನಾನು ಚರ್ಚೆ ಮಾಡಕ್ ಹೋಗುದಿಲ್ಲ. ಈಗ ರಾಜೀವ್ ಗಾಂಧಿ ಅವರು ಕೂಡ ಅವತ್ತಿನ ಕಾಲದಲ್ಲಿ ನ್ಯಾಷನಲ್ ಎಜುಕೇಶನ್ ಪಾಲಿಸಿನ ತೆಗೆದುಕೊಂಡು ಬಂದು ಹೊಸ ರೂಪ ತಂದು ಬ್ಲ್ಯಾಕ್ ಬೋರ್ಡ್ ಏನು black board operation black board ಅಂತ ಶುರು ಮಾಡಿ ಬೇಕಾದಷ್ಟು ಕೂಡ ಅವರು ಒಂದು ಹೊಸ ದಿಕ್ಕನ್ನ ಈ ದೇಶಕ್ಕೆ ಕೊಟ್ಟರು. ಇವತ್ತು ಮೂವತ್ತರಿಂದ ನಲವತ್ತು ಪರ್ಸೆಂಟ್ ವರೆಗೂ ಕೂಡ ಕೆಲವು ಸ್ಟೇಟ್ಗಳು ಎಜುಕೇಶನ್ಗೋಸ್ಕರ ಫಂಡ್ ಮಾಡೋಂಥ ಒಂದು ಪರಿಸ್ಥಿತಿ ಇದೆ. ದೊಡ್ಡ ರೆವಲ್ಯೂಷನ್ ಮಾಡಿದ್ವಿ. ನಮ್ಮಲ್ಲಿರೋಂಥ ಇಂಜಿನಿಯರಿಂಗ್ ಕಾಲೇಜಸ್ ಸುಮಾರು ಇನ್ನೂರ ಎಪ್ಪತ್ತು ಇಂಜಿನಿಯರಿಂಗ್ ಕಾಲೇಜಸ್ ನಮ್ಮ ರಾಜ್ಯದಲ್ಲಿದೆ. ಮೆಡಿಕಲ್ ಕಾಲೇಜು ಎಪ್ಪತ್ತು ಮೆಡಿಕಲ್ ಕಾಲೇಜ್ ಇದೆ, ಸಾವಿರದ ಏಳ್ನೂರು ನರ್ಸಿಂಗ್ ಇನ್ಸ್ಟಿಟ್ಯೂಷನ್ಸ್ ಇದೆ. ಅಂದ್ರೆ ನಾವು ಇಂಜಿನಿಯರ್ನ, ಡಾಕ್ಟರ್ಗಳ, ನರ್ಸಸ್ನ ನಾವು ತಯಾರು ಮಾಡ್ತಾ ಇದೀವಿ, ಎಂ ಬಿಗಳು ಮಾಡ್ತಾ ಇದೀವಿ. ಟಾಟಾ ಇನ್ಸ್ಟಿಟ್ಯೂಟ್ ಇಲ್ಲೇ ಪ್ರಾರಂಭ ಆಯಿತು. ಎಲ್ಲ ದೊಡ್ಡ ದೊಡ್ಡ ಟೆಕ್ನಿಕಲ್ ಕೋರ್ಸ್ಗಳೆಲ್ಲ ಇಲ್ಲೇ ಬಂದು, ಎಚ್ ಎಂ ಟಿ ಬಂತು, I T I ಬಂತು, ಬಿ ಎಲ್ ಬಂತು, ಇಸ್ರೋ ಬಂತು, ಎಲ್ಲ ಕೂಡ ಬೆಂಗಳೂರಲ್ಲೇ ಪ್ರಾರಂಭ ಆಯಿತು. ಅಂದ್ರೆ ನಮ್ಮ ಹಿರಿಯರು ಈ ರಾಜ್ಯಕ್ಕೆ ಕೊಟ್ಟಂತ ಒಂದು ದೊಡ್ಡ ಕೊಡುಗೆ ಇದೆಯಲ್ಲ, ಇಡೀ ದೇಶ, ದೇಶ ಒಂದೇ ಅಲ್ಲ, ಇಡೀ ಪ್ರಪಂಚ ಭಾರತವನ್ನ ಕರ್ನಾಟಕದ ಮುಖಾಂತರ ನೋಡ್ತಾ ಇದೆ. ಇದಕ್ಕೆ ನಮ್ಮ ಶಿಕ್ಷಕರ ಕಾರಣ ಅಂತ ಹೇಳಲಿಕ್ಕೆ ನನಗೆ ಭಯ. ಇವು ನಾವು.